အေး ರಾಜ ಗಾಂಭೀರ್ಯ ಮುಖದಲ್ಲಿ ರಾಣಾಜಿಸುತ್ತಿರುವಂತಹ ತೇಜಸ್ವಿ ಇದನ್ನು ನೋಡಿದರೆ ಸಾಕಾಗುತ್ತದೆ ಸೌಭಾಗ್ಯವಂತ ನೀವು ಈ ಪ್ರಪಂಚದಲ್ಲಿ ಆಹಾ ಪೃಥ್ವಿ ಕಾಣಿಸಿಕೊಂಡವರಲ್ಲಿ ನೀನು ನೀವು ಯೋಧನ್ಯಾಯ ಅಂತ ಬರುತ್ತೆ ಯೋಧರೆಲ್ಲ ಶಸ್ತ್ರ ಹಿಡಿಯುವುದು ಯಾಕೆ ಕೇಳಿದ್ರೆ ಎದುರಾಳಿಯಾಗಿ ಬಂದವರನ್ನು ತಲೆ ಇಲ್ಲ ಕಾಲು ತಾಲೂಕಿಗೆ ಹೀಗೆ ನಾನು ರಣರಂಗದಲ್ಲಿ ಕಾಣಿಸಿಕೊಳ್ಳಬೇಕು ಈ ಉದ್ದೇಶವನ್ನಿರಿಸಿಕೊಂಡು ಬಂದವರು ಅನೇಕ ಮಂದಿಗಳಿದ್ರು ಆದರೆ ಅವರ ಹಾಗೆ ಬಂದವ ಸುತನ್ನು ಅಂತ ಭಾವಿಸಲು ನಿನ್ನ ಹಿನ್ನೆಲೆ ಏನು ನಿನ್ನನ್ನು ಈ ಪ್ರಪಂಚದಲ್ಲಿ ಕಾಣಿಸಿಕೊಂಡ ಬಗೆಹುದು ಇದೆಲ್ಲವನ್ನು ಚೆನ್ನಾಗಿ ಅರ್ಥವಿಸಿಕೊಂಡ ಈ ಪ್ರಪಂಚದಲ್ಲಿ ಅನೇಕರು ಕಾಯ್ತಾ ಇದ್ರಂತೆ ನಾವು ಏನಿದ್ರೆ ಅರ್ಜುನನ ಎತ್ತರಕ್ಕೆ ಏರಬೇಕು ನಿನ್ನೇ ಆದರ್ಶವನ್ನಾಗಿರಿಸಿಕೊಂಡು ನನ್ನಂತ ಹೊತ್ತಕಾರಿ ಯುವಕರೆಲ್ಲ ಎಷ್ಟು ಮಂದಿ ನಿನ್ನನ್ನು ಪೂಜೆ ಮಾಡಿದ್ದಾರೆ ಅಂತವರ ಸಾಲಿನಲ್ಲಿ ನಾನು ಒಬ್ಬ ಪಾರ್ಥ ನಿನ್ನ ಪರಾಕ್ರಮವನ್ನು ಮೆಚ್ಚಿದ್ದೇನೆ ನೀನು ಮಾಡಿದಂತ ಅಪ್ಪ ಅಬ್ಬಾ ನಿನ್ನಂತವ ಈ ಪ್ರಪಂಚದಲ್ಲಿ ಹುಟ್ಟಬೇಕು ಹೀಗೆ ಬಯಸಿದವ ನಾನು ಯಾಕೆ ನಿನ್ನನ್ನು ಹೊಗಳುವುದಕ್ಕೆ ಕಾರಣ ನೀನು ಈ ಪ್ರಪಂಚದಲ್ಲಿ ಹಾಗೆ ನಿನ್ನನ್ನು ಕಾಣಿಸಿಕೊಂಡಿದ್ದು ಕೆಲವರೆಲ್ಲ ಕಾಣಿಸಿಕೊಳ್ಳುವುದು ಹೇಗೆ ಕೇಳಿದ್ರೆ ಹಿಂದಿನಿಂದ ಹಿರಿಯ ಯಾರು ಮಾಡಿದ್ದಿರ್ತಾರೆ ಅದನ್ನೇ ಮುಂದುವರಿಸಿಕೊಂಡು ತಾವು ಕಾಣಿಸಿಕೊಳ್ಳುವುದಕ್ಕೆ ಪ್ರಯತ್ನಿಸ ಈ ಪ್ರಪಂಚದಲ್ಲಿ ಕೇವಲ ಅರ್ಜುನಾಗಿ ಕಾಣಿಸಿಕೊಂಡದಲ್ಲ ಸೃಷ್ಟಿ ಅರ್ಜುನಾಗಿ ನೀನು ಈ ಕಾಲದಲ್ಲಿ ಕಾಣಿಸಿಕೊಂಡಿದ್ದು ಸೃಷ್ಟಿಗೆ ಅರ್ಜುನನೆಂಬ ಅವನೇ ನೀನು ಪ್ರಶ್ನೆ ಅಲ್ಲ ಸೃಷ್ಟಿ ದರ್ಶನ ಎಂಬವನೇ ಉತ್ತರ ಯಾಕೆ ಕೇವಲ ಆಯುಧವನ್ನು ಹಿಡಿದು ರಣಧಾರ್ಮೆಯಲ್ಲಿ ಬಂದವರ ತಲೆ ಮಾತ್ರ ಕಡಿದ ತಲ್ಲ ನೀವು ಅದೇ ವಸ್ತ್ರದಿಂದ ಹೊಸತಾದಂತಹ ವಿಷಯವೊಂದನ್ನು ಸೃಷ್ಟಿಸುವುದಕ್ಕಾಗುತ್ತದೆ ಸೃಷ್ಟಿಶೀಲ ಅಂದ್ರೆ ಏನು ಅಂತ ಈ ಪ್ರಪಂಚ ಮುಖಕ್ಕೆ ಕಾಣಿಸಿಕೊಟ್ಟು ಹೇಳಿದ್ದನ್ನು ಕೇಳಿದ್ದೇವೆ ನಾವು ದೇವಲೋಕದಿಂದ ತಲೆಗಿಳಿದು ಬರುವುದಕ್ಕೆ ಐರಾವತಕ್ಕಾಗಿ ಸರಳ ಏಣಿಯನ್ನೇ ನೀನು ಏರಿಸಿದೆ ಸಾಮಾನ್ಯ ರಾಜ್ಯಗಳಿಗೆ ಸಾಧ್ಯ ಉಂಟೆ ಅಲ್ಲಿಯೂ ನಿನ್ನದಾದಂತಹ ಸೃಷ್ಟಿಶೀಲತೆ ಏನು ಎನ್ನುವುದನ್ನು ಕಾಣಿಸಿಕೊಂಡೆ ಮೊನ್ನೆ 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 ನಡ ಸಂಗ್ರಾಮದಲ್ಲಿ ಹಿರಿಯರಾದಂತಹ ಭೀಷ್ಮಾಚಾರ್ಯರ ಬಯಕೆ ಅದನ್ನು ಈಡೇರಿಸುವಲ್ಲಿ ಕೈಯಲ್ಲಿ ಆಯುಧವನ್ನು ಹಿಡಿದುಕೊಂಡೆ ಮಾತಾಡದಂಗೆ ಹೊರಚಿಮ್ಮ ಹಾಗೆ ಅಸ್ತ್ರವನ್ನು ಪ್ರಯೋಗಿಸಿ ಬೇಕಾದರೂ ಒದಗಿಸಿ ಒದಗಿಸಿಕೊಟ್ಟಂತೆ ನಲಗುವುದಕ್ಕಾಗಿ ಸರಳ ಮಂಚವೋ ಅಥವಾ ಮೇಲಿಂದ ಬೀಳುವಂತ ಯಾವ ಮಳೆಯ ನೀರು ಕೂಡ ಮೈಸೂರನ್ನು ಉದ್ದೇಶವನ್ನು ಇರಿಸಿಕೊಂಡು ಮಳೆ ಬರದ ಹಾಗೆ ಚಪ್ಪರ ನಿರ್ಮಿಸಿದವ ನೀನಂತೆ ಯಥಾರ್ಥಕ್ಕಾದ್ರೂ ಯೋಧನಾದ ಸರವೇ ಅಂಬಾಗಬೇಕು ಸರವೇ ತಿಂಬಾಗುದಿಲ್ಲ ಸರಳದಲ್ಲಿ ಇಂಬು ಇದನ್ನು ಅರ್ಥವಿಸಿಕೊಂಡು ಒದಗಿಸಿಕೊಟ್ಟ ಕಾರಣ ನೀನು ಸೃಷ್ಟಿಗಾರ್ಜುನ ಹೀಗೆ ನಿನ್ನನ್ನು ಕಾಣಿಸಿಕೊಂಡವ ಆದ್ರೆ ಏನೋ ಆಗಿ ಹೋಯಿ ಇಂದಿನ ದಿನ ಚಂಪಕಾವತಿಯನ್ನು ಬಂದು ಸೇರಬೇಕಾದಂತ ಸಮಯವನ್ನು ನಿನ್ನ ಜೀವನದಲ್ಲಿ ಬಂದು ನೋಡಿದ್ಯಾ ಸಾಮಾನ್ಯ ಆದರೆ ನದಿಗೆಲ್ಲೂ ಅಸಾಮಾನ್ಯ ಅಂತ ಕಾಣುತ್ತೆ ನಿರೀಕ್ಷೆ ಇಟ್ಟುಕೊಂಡವರಲ್ಲ ನಾವು ಆದ್ರೂ ಒಂದು ಶುಭ ಪ್ರತೀಕ್ಷೆ ನಮ್ಮದು ಸದಾ ಇತ್ತು ಭಗವಂತನನ್ನು ಕಾಣಬೇಕು ಆ ಉದ್ದೇಶಕ್ಕಾಗಿ ನಿನ್ನ ಅಶ್ವವನ್ನು ಕಟ್ಟಿ ಕಾಲದಕ್ಕಾಗಿ ಸನ್ನದ್ಧರಾಗಿ ನಿಮ್ಗಿದ್ದೇನೆ ಈಗ ನಿನ್ನಲ್ಲೇ ಕೇಳು ನಾವು ಕಟ್ಟಿದಂತ ಅಶ್ವವನ್ನು ಬಿಟ್ಟು ಬರುವಾಗ ನನ್ನ ಹಿಳುವ ಬಗ್ಗೆ ಕಡಿಮೆಯ ಬಗ್ಗೆ ಗಳಿಸಿದಂತಹ ಗಳಿಸ್ಠೆಯ ಬಗ್ಗೆ ಸರ್ವವನ್ನೂ ನೀನು ತಿಳಿದರೂ ಕೂಡ ಪ್ರೀತಿಗೆ ಉದ್ದವಾದರೂ ಕೂಡ ಒಂದು ರಸವತ್ತಾಗಿರ್ಬೇಕು ಹಾಗೆ ನೀರಸವಾದಂತಹ ಮಾತನ್ನೇ ಆಡಿಬಿಟ್ಟೆ